Hi friends, welcome back to my channel. Congress ಸರ್ಕಾರ ಎಲೆಕ್ಷನ್ಗೂ ಮೊದಲು 5 ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದರು. ಅದೇ ರೀತಿ ಗೆದ್ದ ನಂತರ ಅವರು ಈ 5 ಗ್ಯಾರಂಟಿಗಳನ್ನು ಕೂಡ ಜಾರಿಗೆ ತಂದರು. ಆದರೆ ಇವಾಗ 5 ಗ್ಯಾರಂಟಿಗಳನ್ನು ಕೂಡ ನಾವು ಕ್ಯಾನ್ಸಲ್ ಮಾಡ್ತೀವಿ, ಇನ್ನು ಮುಂದೆ ಕೊಡೋದಿಲ್ಲ ಅಂತ ಹೇಳಿ ಇಲ್ಲಿ ತಿಳಿಸ್ತಾ ಇದ್ದಾರೆ. ಹಾಗಾದರೆ ಯಾರು ಹಾಗಂತ ಹೇಳಿದ್ದಾರೆ, ನಿಜವಾಗ್ಲೂ ಆ ಯೋಜನೆಗಳನ್ನ ಬಂದ್ ಮಾಡ್ತಾ ಇದ್ದಾರೆ? ಎಲ್ಲನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಗಳ ಸಪೋರ್ಟ್ ತುಂಬಾ ಇಂಪಾರ್ಟೆಂಟು, ಸೊ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕಾಂಗ್ರೆಸ್ ಸರ್ಕಾರ ಎಲೆಕ್ಷನ್ಗೂ ಮೊದಲು 5 ಗ್ಯಾರಂಟಿಗಳನ್ನ ಜಾರಿಗೆ ತರ್ತೀವಿ ಅಂತ ಹೇಳಿದರು, ಘೋಷಣೆನ ಮಾಡಿದರು. ಅಂದರೆ ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನಾ, ಗೃಹಜ್ಯೋತಿ ಯೋಜನಾ, ಶಕ್ತಿ ಯೋಜನಾ ಮತ್ತು ಯುವ ನಿಧಿ ಯೋಜನಾ ಮತ್ತು ಅನ್ನಭಾಗ್ಯ ಯೋಜನಾ, ಈ 5 ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದರು. ಅದೇ ರೀತಿಯಾದಂಥ ಎಲೆಕ್ಷನಲ್ಲಿ ಗೆದ್ದ ನಂತರ ಎಲ್ಲ ಯೋಜನೆಗಳನ್ನು ಕೂಡ ಜಾರಿಗೆ ತಂದರೆ ಎಲ್ಲ ಯೋಜನೆಗಳು ಕೂಡ ಯಶಸ್ವಿಯಾಗಿ ಚಾಲನೆಗೊಳ್ತಾ ಇದ್ದಾವೆ. ಈಗ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ತುಂಬ ಜನರಿಗೆ ಎಷ್ಟೋ ಹೆಲ್ಪ್ ಆಗಿದೆ. ಇವಾಗ ಬಡವರಿಗೆ 2000 ರೂಪಾಯಿ ಬರ್ತಿರೋದ್ರಿಂದ ಅವರು ಒಂದು ತಿಂಗಳು ಪೂರ ಜೀವನ ನಡೆಸೋದಕ್ಕೂ ಕೂಡ ತುಂಬ ಹೆಲ್ಪ್ ಆಗ್ತಾ ಇದೆ. ಅದೇ ರೀತಿ ಮಹಿಳೆಯರಿಗೆ ಎಲ್ಲಾದರೂ ಓಡಾಡಬೇಕು ಅಂತಂದರೆ ಬಸ್ಸಲ್ಲಿ ಹೋಗೋದಕ್ಕೆ ಎಲ್ಲರೂ ಕೂಡ ಅವ್ರ ಗಂಡದಿರ ಹತ್ರ ದುಡ್ಡನ್ನು ಕೇಳಬೇಕಾಗಿತ್ತು. ಇವಾಗ ಬಸ್ಸನ್ನು ಫ್ರೀ ಮಾಡಿರೋದ್ರಿಂದ ಅವ್ರಿಗೂ ಕೂಡ ಒಂದು ರೀತಿ ಏನೋ ಒಂಥರ ಖುಷಿ ಅನಿಸುತ್ತೆ ಫ್ರೀಯಾಗಿ ಬಸ್ಸಲ್ಲಿ ಓಡಾಡೋದಕ್ಕೆ. ಜೊತೆಗೆ 2000 ರೂಪಾಯಿನ ಕೊಡ್ತಾ ಇದ್ದಾರೆ ಮನೆ ನಡೆಸೋದಕ್ಕೆ. ಅವ್ರ ಪರ್ಸ್ನಲ್ ಯೂಸಿಗಾದರೂ ಆಗ್ಬೋದು ಅಥವಾ ಮನೆ ನಡೆಸೋದಕ್ಕಾಗ್ಬೋದು, ತುಂಬಾ ಯೂಸ್ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಇವಾಗ ಈ ಎಲ್ಲ ಯೋಜನೆಗಳನ್ನು ಕೂಡ ನಾವು ಬಂದ್ ಮಾಡ್ತೀವಿ ಅಂತ ಹೇಳಿ ಪ್ರದೀಪ್ ಈಶ್ವರ್ ಅವರು ಹೇಳಿಕೆನ ಕೊಟ್ಟಿದ್ದಾರೆ. ಯಾಕೆ ಆ ರೀತಿಯಾಗಿ ಹೇಳಿದ್ದಾರೆ, ನಿಜವಾಗ್ಲೂ ಬಂದ್ ಮಾಡ್ತಾರ ಅಂತ ಕೇಳೋದಾದ್ರೆ, ಇಲ್ಲಿ ಈಗ ಲೋಕಸಭಾ ಎಲೆಕ್ಷನ್ ಹತ್ರ ಬರ್ತಾ ಇರೋದ್ರಿಂದ ಈ ಎಲೆಕ್ಷನಲ್ಲೂ ಕೂಡ ನೀವು ನಮ್ಮ ಸರ್ಕಾರನ ಗೆಲ್ಲಿಸ್ಬೇಕು, ಅಂದರೆ ಕಾಂಗ್ರೆಸ್ ಸರ್ಕಾರನ ಗೆದ್ದರೆ ನಾವು ಕಂಟಿನ್ಯೂ ಮಾಡ್ತೀವಿ, ಇಲ್ಲ ಅಂದರೆ ಕ್ಯಾನ್ಸಲ್ ಮಾಡ್ತೀವಿ ಅಂತೇಳಿ ಪ್ರದೀಪ್ ಈಶ್ವರ್ ಅವರು ಒಂದು ಹೇಳಿಕೆನ ಕೊಟ್ಟಿದ್ದಾರೆ. ಇದು ಬರೀ ಅವರೇನೇ ಕೊಟ್ಟಿರೋದಷ್ಟೇ, ಯಾವುದೇ ರೀತಿಯಾಗಿ DK Shivakumar sir ಆಗಲಿ, ಸಿದ್ದರಾಮಯ್ಯ ಸರ್ ಆಗಲಿ, ಅವ್ರು ಯಾರೂ ಕೂಡ ಬೇರೆ ಇನ್ಯಾರೇ ಕಾಂಗ್ರೆಸ್ ಅಧಿಕಾರಿಗಳು ಕೂಡ ಹೇಳಿಕೆನ ಕೊಟ್ಟಿಲ್ಲ. ಪ್ರದೀಪ್ ಈಶ್ವರ್ ಅವ್ರು ಮಾತ್ರನೇ ಹೇಳಿದ್ದಾರೆ, ನಾವು ಬಂದ್ ಮಾಡ್ತೀವಿ ನೀವೇನಾದರೂ ನಮಗೆ ಓಟ್ ಹಾಕಿ ಗೆಲ್ಲಿಸ್ಲಿಲ್ಲ ಅಂತಂದರೆ ಅಂತ ಹೇಳ್ಬಿಟ್ಟು. ಆದರೆ ಇಲ್ಲಿ ಇವ್ರು DK sir ಆಗಲಿ, ಸಿದ್ದರಾಮಯ್ಯ ಸರ್ ಆಗಲಿ ಅವ್ರು ಏನೂ ಹೇಳಿಕೆನ ಕೊಟ್ಟಿಲ್ಲ. ಅದು ಅವ್ರವ್ರ ಇಷ್ಟ. ಮುಂದೆ ಎಲೆಕ್ಷನ್ ಬಂದು ಆದಮೇಲೆ ಏನಾದರೂ ಕಾಂಗ್ರೆಸ್ ಸೋಲ್ತು ಅಥವಾ ಗೆಲ್ತು ಏನೋ ಮುಂದೆ ಹೆಂಗೆ ಬರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ. ಆದರೆ ಹೇಳೋದಕ್ಕಾಗಲ್ಲ ನಿಜವಾಗ್ಲೂ ಕಂಟಿನ್ಯೂ ಆಗುತ್ತೋ ಅಥವಾ ಏನಾದರೂ ಬಂದ್ ಮಾಡ್ತಾರಾ ಅಂತ ಹೇಳ್ಬಿಟ್ಟು. ಎಲೆಕ್ಷನಲ್ಲಿ ಗೆದ್ದ ಮೇಲೆ ಏನು ಹೇಳಿದ್ದಾರೆ ಅಂತಂದರೆ, ನಾವು 5 ವರ್ಷವೂ ಕೂಡ ಯಾವುದೇ ಯೋಜನೆಯೂ ಕೂಡ ಬಂದ್ ಮಾಡಲ್ಲ, ಎಲ್ಲನೂ ಕೂಡ ಇವಾಗ ಯಾವ ರೀತಿಯಾಗಿ ಕೊಡ್ತಾ ಹೋಗ್ತೀವಿ ಅದೇ ರೀತಿಯೂ ಕೂಡ 5 ವರ್ಷವೂ ಕೂಡ ಈ ಯೋಜನೆ ಇರುತ್ತೆ. ಮತ್ತು ಮುಂದಿನ 5 ವರ್ಷ ಏನಾದರೂ ನಾವೇ ಗೆದ್ವಿ ಅಂದರೆ ಅದು ಕೂಡ ಕಂಟಿನ್ಯೂ ಮಾಡ್ತೀವಿ ಅಂತ ಇಲ್ಲಿ ಹೇಳಿದ್ದಾರೆ. ನೋಡೋಣ ಯಾವ ರೀತಿ ಆಗುತ್ತೆ ಅಂತ ಹೇಳ್ಬಿಟ್ಟು. ನಿಮ್ಮ ಒಪಿನಿಯನ್ ಏನೋ ಅನ್ನೋದು ಕೂಡ ಪ್ಲೀಸ್ ಕಮೆಂಟ್ ಮಾಡಿ. ಎಲ್ಲ ಈಗ ಎಲೆಕ್ಷನಲ್ಲೂ ಕೂಡ ವೋಟ್ ಹಾಕೋದು ಅದು ನಿಮ್ಮ ಇಷ್ಟದ ಮೇಲೆ ಡಿಪೆಂಡ್ ಆಗುತ್ತೆ. ಒಳ್ಳೆ ವ್ಯಕ್ತಿನ, ಒಳ್ಳೆ ಸರ್ಕಾರನ ತರೋದಕ್ಕೆ ಟ್ರೈ ಮಾಡಿ. ನಿಮಗೆ ಯಾವುದು ಸರಿ ಅನಿಸುತ್ತೋ ಅದಕ್ಕೆ ಓಟ್ ಹಾಕಿ. ನಿಮಗೆ ಇವಾಗ 5 ಗ್ಯಾರಂಟಿಗಳನ್ನು ಏನು ಕೊಡ್ತಾ ಇದ್ದಾರೆ ಅದು ನಿಮಗೆ ಏನಾದರೂ ಉಪಯುಕ್ತ ಆಗ್ತಿದೆ, ಇದೇ ರೀತಿ ಕಂಟಿನ್ಯೂ ಆಗಬೇಕಂತಂದರೆ ಅದನ್ನು ಕೂಡ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಇವತ್ತಿನ ಮಾಹಿತಿ ಇಷ್ಟ ಆದರೆ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ನನ್ನ ಚಾನಲ್ ಏನಾದರೂ ನೀವು ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ತುಂಬಾ ಧನ್ಯವಾದಗಳು.